ಬಸವಣ್ಣ ಬಸವಣ್ಣ ಪಟ್ಟ.
ಏ.
ಈಗ ನಾ ಏನು ಹೇಳದಕ್ಕ?
ಇಲ್ಲ, ಅದು ನಿಮ್ಗೆ ಆಗ್ಬೇಕು ಅನ್ನೋ ಆಸೆ ಐತ್ರಲ್ಲ ಸರ್?
ಇಲ್ಲ, please. ಇಲ್ಲ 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 ಇಲ್ಲ, ಯಾವ್ದು ಆಶೆನೂ ಇಲ್ಲ ಸದ್ಯಕ್ಕೆ, ಅದು ಅವಶ್ಯಕತೆನೂ ಇಲ್ಲ ಚರ್ಚೆ.
ನಿಮ್ಗೆ ಆಗ್ಬೇಕು ಅನ್ನೋ ಆಸೆ ಐತ್ರಲ್ಲ ಸರ್?
ಇಲ್ಲ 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 ಇಲ್ಲ, ಯಾವ್ದು ಆಶೆನೂ ಇಲ್ಲ ಸದ್ಯಕ್ಕೆ, ಅದು ಅವಶ್ಯಕತೆನೂ ಇಲ್ಲ ಚರ್ಚೆ. ಮುಂದೆ ನೋಡೋಣ.
ಇಲ್ಲ, ಅದು ನಿಮ್ಮ ಪಕ್ಷದೊಳಗಡೆ ಚರ್ಚೆ ಆಗತ್ತಲ್ಲ.
ಇಲ್ಲ ಇಲ್ಲ, ಸಾರಿ, ಅದ್ರ ಬಗ್ಗೆ ನಾ ಏನು ಇಲ್ಲ. ಹೇಳ್ರಿ, ಬೆಂಗಳೂರಾಗ ಸಂಬಂಧಪಟ್ಟವ್ರು ಹೇಳ್ಬೇಕಂತ ನಾ ಏನು ಇಲ್ಲ.
ಹಾಂ.
ಓಕೆ, thank you, ಬರ್ತೀನಿ.